ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅನಾಮಿಕಾ ಅಪ್ಪು ವಿರುದ್ಧವಾಗಿ ಮಾತಾಡ್ತಾ ಇರೋದನ್ನ ನೋಡಿ ಸ್ವಪ್ನಗೆ ತಡ್ಕೊಳಕ್ಕಾಗ್ತಾ ಇರೋದಿಲ್ಲ. ಆಗ ನೀನೇನೆ ನನ್ ತಂಗಿ ಬಗ್ಗೆ ಮಾತಾಡೋದು, ಫಸ್ಟ್ ನೀನ್ ಕರೆಕ್ಟ್ ಆಗಿದ್ಯಾ ನೋಡ್ಕೋ. ಅಲ್ಲ, ಅವಳು ಬೆಂಕಿ ಬೆಂಕಿ ಇದ್ದಂಗೆ ಕಣೆ, ಯಾವ್ದೇ ಊರು ಉಸಾಬರಿಗೂ ಹೋಗ್ದೇ ಇರೋ ಅಂತವಳು ನೀನ್ ಯಾಕೆ ಈ ರೀತಿ ಅಪವಾದನೆ ಆಗ್ತಾ ಇದ್ಯಾ? ನಿನಗೆ ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ಯಾ ಇಲ್ವಾ? ಒಂದು ಹೆಂಗ್ಸಿನ ಬಗ್ಗೆ ಈ ರೀತಿ ಮಾತಾಡ್ಬೇಕಾದ್ರೆ ನಮ್ ನಾಲ್ಗೆ ಹದ್ಬಸ್ತಲ್ಲಿ ಇರ್ಬೇಕು ಅನ್ನೋದ್ ಗೊತ್ತಿಲ್ವಾ ಅಂತ ಸ್ವಪ್ನ ಕೋಪದಲ್ಲಿ ಮಾತಾಡ್ತಾ ಇರ್ತಾಳೆ. ಆಗ ನಿನ್ ತಂಗಿಗ್ ಬುದ್ಧಿ ಇರೋದ್ ಬೇಕಾಗಿಲ್ವಾ? ಬುದ್ಧಿ ಇರ್ಬೇಕಂತ ಗೊತ್ತಿಲ್ವಾ? ಅಲ್ಲ, ಮದ್ವೆ ಆಗಿರೋ ಹುಡ್ಗನ್ ಜೊತೆ ಅವಳೇನು ಸುತ್ತಾಡೋದು, ಕಾಲಲ್ಲೆಲ್ಲ ಮಾತಾಡೋದೇನು, ಅಷ್ಟು ಅವಳಿಗೆ ಪರಿಜ್ಞಾನ ಅನ್ನೋದಿಲ್ವಾ ಅಂತ ಅನಾಮಿಕಾನು ಹೇಳ್ತಿದಂಗೆ ಹಲ್ಲು ಉದ್ರೋಗೋ ತರ ಹೊಡೆದ್ಬಿಡ್ತೀನಿ ನಿನಗೆ. ಏನ್ ಅನ್ಕೊಂಡಿದ್ಯಾ ನೀನು? ಈ ಸ್ಥಾನಕ್ ಬರಕ್ಕೂ ಕಾರಣ ಅವಳೆ, ಅದನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೋ. ಅವಳು ನಿನ್ ಸ್ಥಾನದಲ್ಲಿ ಅವಳು ಇರ್ತಾ ಇದ್ಲು. ಹೋಗ್ಲಿ ನನ್ ಫ್ರೆಂಡು ಈ ರೀತಿ ಇಷ್ಟಪಟ್ಟಿದಾನಲ್ಲ ಅಂತ ಅವಳು ನಿನ್ ಸ್ಥಾನನ ಅವಳು ಬಿಟ್ಕೊಟ್ರೆ ಅವಳ ಸ್ಥಾನಕ್ ನೀನ್ ಬಂದಿದ್ಯಾ? ನೀನ್ ಬೇಕಾಬಿಟ್ಟಿ ಮಾತಾಡೋದ್ನ ಫಸ್ಟ್ ನಿಲ್ಸು ಅಂತ ಸ್ವಪ್ನನು ಹೇಳ್ತಾ ಇರ್ತಾಳೆ. ಸಾಕು ನಿಲ್ಸು ಸ್ವಪ್ನ, ನಿನ್ ತಂಗಿಗೆ ಸ್ವಲ್ಪನೂ ಬುದ್ಧಿ ಅನ್ನೋದ್ ಬೇಡ್ವಾ? ಯಾರ್ ಏನು ಅಂತಾನೂ ಗೊತ್ತಿಲ್ದೇ ಇರಂಗೆ ಇಲ್ಲಿ ನಡೀತಾ ಇದೆ. ಧನಲಕ್ಷ್ಮಿನೂ ಸಹ ಬೈತಾ ಇದ್ದಂಗೆ, ನಿಮಿಗೂ ನಿಮ್ ಸೊಸೆಗೂ ಲಾಸ್ಟ್ ವಾರ್ನಿಂಗ್ ಮಾಡ್ತಾ ಇದ್ದೀನಿ, ನನ್ ಸುದ್ದಿ ಆಗ್ಲಿ ನಮ್ ತಂಗಿದಿ ಸುದ್ದಿಗ್ ಬಂದ್ರೆ ಸರಿ ಇರಲ್ಲ ಅಂತ ಹೇಳ್ತಿದಂಗೆ, ಅವಾಗೆ ಏನಂದೆ, ಕಾವ್ಯನ್ ಬಗ್ಗೆ ಮಾತಾಡ್ತಿದ್ದ? ಕಾವ್ಯ ಏನ್ ಮಾಡಿದಾಳೆ? ಅವಳು ಸಂಸಾರ ಉಳಿಸ್ಕೊಳಕ್ಕೆ ಅವ್ರ ಗಂಡನ್ಗೋಸ್ಕರ ಯಾರೇ ಏನೇ ಅಂದ್ರು ಅವಳು ತಲೆ ಬಗ್ಸಿ ಇಲ್ಲಿ ಇದ್ದಾಳೆ ಅಂದ್ರೆ ಅರ್ಥ ಮಾಡ್ಕೋ ಅವಳು ಎಷ್ಟು ಇಂಪಾರ್ಟೆಂಟ್ ಕೊಡ್ತಿದ್ದಾಳೆ ಅಂತ. ನಿನ್ ರೀತಿ ಈ ಮನೇನೆ ಎಲ್ಲ ಚಲ್ಲ ಪಿಲ್ಲಿ ಆಗೋಗಿರೋದು ಅವ್ರವ್ರ ನಿರ್ಧಾರ ಅವ್ರವ್ರೇ ತಗೊಂಡಿದ್ದಿದ್ರೆ. ಯಾಕಂದ್ರೆ ರಾಜ್ ಮೇಲೆ ಇಟ್ಟಿರೋ ಅವಳು ಗೌರವ ಪ್ರೀತಿ ಎಲ್ಲಾನು ಇದೆ. ಅದಕ್ಕೆ ಇಷ್ಟೆಲ್ಲರೂ ನೀವು ಒಂದೊಂದ್ ಮಾತು ಅಂತಿದ್ರುನು ಅವಳು ಎಂತ ಕಷ್ಟ ತಾಳ್ಮೆಯಿಂದ ಇದ್ದಾಳೆ. ನೀನ್ ಆ ರೀತಿ ಇದ್ಯಾ? ನೋಡಿದ್ರೆ ಕಲ್ಯಾಣ್ ದೇವ್ರಂತ ಮನುಷ್ಯ ಅಂತವನ್ಗ್ ಹೋಗ್ಬಿಟ್ಟು ನೀನು ಜೈಲ್ಗೆ ಹಾಕ್ಸಿದ್ಯಲ್ಲ, ನಿನಗ್ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ಬೈತಾ ಇರ್ತಾಳೆ ಸ್ವಪ್ನನು ಸಹ. ಆಗ ಏನ್ ಅನಾಮಿಕಾ, ಹೋಗ್ಲಿ ಹೋಗ್ಲಿ ಅಂತ ನಾನ್ ನಿನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ರೆ ನನ್ ಮಗನ್ನೇ ಜೈಲಲ್ಲಿ ಕೂರ್ಸೋವರೆಗೂ ತಂದ್ಬಿಟ್ಟಿದ್ಯಾ ಅಂತ ಧನಲಕ್ಷ್ಮಿ ಹೇಳ್ತಿದಂಗೆ, ಅತ್ತೆ ನೀವು ಸುಮ್ನೆ ಇರಿ ಅಂತ ಹೇಳ್ತಿದಂಗೆ, ಏನು ನಾನ್ ಸುಮ್ನೆ ಇರ್ಬೇಕಾ? ನನ್ ಮಗನ ನೀನು ಕಳ್ಸಿರೋದು ಬೇರೆ ಯಾರನ್ನೂ ಅಲ್ಲ ಅಂತ ಹೇಳ್ತಿದಂಗೆ ಈ ಕಡೆಯಿಂದ ಇನ್ನ ನಾಗವೇಣಿ, ನೀನು ನಿಮ್ ಸೊಸೆನ ಅಪವಾದ ಮಾಡ್ಕೊಂತ ಇದ್ಯಾ, ಒಂದ್ ನಿಮಿಷ ಬಾ, ನೀನ್ ಹತ್ರ ಮಾತಾಡ್ಬೇಕು ಅಂತ ನಿಧಾನಕ್ಕೆ ನಾಗವೇಣಿ ಅಲ್ಲಿಂದ ಕರ್ಕೊಂಡ್ ಹೋಗ್ತಾ ಇರ್ತಾಳೆ. ಆಗ ಏನ್ ನಾಗವೇಣಿ, ನೀನು ಅವಳ ಕೊಡೆನೆ ಮಾತಾಡ್ತಾ ಇದ್ಯಾ? ಹಾ ಇನ್ನೇನು, ಅವಳು ಮಾಡ್ತಾ ಇರೋದೆಲ್ಲ ನಿನ್ನೊಳ್ಳೇದಕ್ಕೇನೆ, ನೀನ್ ಈ ರೀತಿ ನಿನ್ ಸೊಸೆ ಪರ ನಿಂತ್ಕೋಬೇಕೇ ಹೊತ್ತು ಅವ್ರು ಹೇಳೋ ರೀತಿ ಅಲ್ಲ ಅಂತ ನಾಗವೇಣಿ ಇಲ್ದೇ ಇರೋ ಮಾತ್ನೆಲ್ಲ ಹೇಳ್ತಾ ಇದ್ದಂಗೆ, ಹಾ ಏನ್ ನಾನ್ ಅವಳ ಕಡೆ ನನ್ ಮಗನ್ನ ಜೈಲಿಗೆ ನನ್ ಮಗನ್ನ ಅವಳು ಜೈಲಿಗೆ ಕಳ್ಸಿರೋದು, ಅದೇ ನಿನ್ಗೂ ಗೊತ್ತಾಗಿದ್ರೆ, ಆ ಅರಿವಾಗಿದ್ರೆ ನಿನ್ಗೂ ಗೊತ್ತಾಗ್ತಾ ಇತ್ತು ಅಂತ ಹೇಳ್ತಿದಂಗೆ ಈಗ ಅವಳು ಮಾಡ್ತಾ ಇರೋದು ಎಲ್ಲ ಒಳ್ಳೇದಕ್ಕೆ. ಏಂತಕ್ಕಂದ್ರೆ ಅಪ್ಪು ಮತ್ತೆ ಕಲ್ಯಾಣ್ ಇವಾಗ ತುಂಬಾ ಮೀಟ್ ಆಗ್ತಿದ್ದಾರೆ ತಾನೆ, ಅದನ್ನ ನಿಲ್ಸಕ್ಕೋಸ್ಕರ ಅವಳು ಇಷ್ಟೆಲ್ಲ ಯೋಚನೆ ಮಾಡಿ ಪೊಲೀಸ್ ಸ್ಟೇಷನ್ ವರ್ಗೂ ತಂದಿದ್ದಾಳೆ ಅಂದ್ರೆ ಆಗ ಅವಳಿಗೂ ಭಯ ಆಗುತ್ತೆ, ಇವನ್ಗೂ ಭಯ ಆಗುತ್ತೆ. ಹೋ ಈ ರೀತಿ ಆಗುತ್ತಲ್ಲಪ್ಪ ಹೋಗ್ಬಾರ್ದು ಅನ್ನೋ ಧೈರ್ಯದ ಮೇಲೆ ಅವಾಗ ಅವರು ಸಹ ಸಿಗಲ್ಲ. ಏನ್ ಮಾಡಿದ್ರು ನಿನ್ ಸೊಸೆ ಕರೆಕ್ಟಾಗೆ ಮಾಡ್ತಿದ್ದಾಳೆ ಅಂತ ಅನಾಮಿಕಾ ಪರನೇ ಮಾತಾಡ್ತಾ ಇರ್ತಾಳೆ. ಆಗ ಏನ್ ಹೇಳ್ತಿದ್ಯೋ ನೀನು, ನನಗೇನೋ ಒಂದ್ ಕಡೆ ಒಳ್ಳೇದು ಅನ್ಸುತ್ತೆ, ಆದ್ರೆ ನನ್ ಮಗ ಈ ರೀತಿ ಜೈಲ್ಗೆ ಹೋಗಿದ್ದಾನೆ ಅಂದ್ರೆ ನನಗೆ ಎಷ್ಟು ಮನ್ಸಿಗೆ ಸಂಕಟ ಆಗ್ತಿದೆ ಅಂತ ನನಗ್ ಗೊತ್ತು ಅಂತ ಧನಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ಈಗ ನೀನ್ ಏನು ಯೋಚನೆ ಮಾಡ್ಬೇಡ, ನಿನ್ ಸೊಸೆ ಹೇಳೋ ರೀತಿ ಕೇಳು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಜೈಲಲ್ಲಿದ್ದಾಗ, ಬ್ರೋ ನನ್ ಕಡೆಯಿಂದಾನೆ ಅಲ್ವಾ ಬ್ರೋ, ನೀನೇನ್ ಮಾಡ್ದೆ ಮಾರಾಯ, ನೀನ್ ಎಂತಾನೂ ಮಾಡಿಲ್ಲ, ಸುಮ್ನೆ ಇರು ಅಂತ ಹೇಳ್ತಿದಂಗೆ, ಅಲ್ಲ ನನ್ನಿಂದಾನೇ ಈ ರೀತಿ ನೀನು ಜೈಲಿಗೆ ಬಂದಿದ್ಯಾ, ನನ್ನಿಂದಾನೇ ನೀನ್ ಈ ಸ್ಟೇಷನ್ ವರ್ಗೂ ಬಂದಿದ್ಯಾ, ಆ ಅನಾಮಿಕಾ ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ದಿರಾ ಇದ್ದಿದ್ರೆ ನನಗೆ ಅಷ್ಟೇ ಸಾಕಾಗ್ತಿತ್ತು, ನನ್ ಮೇಲಾದ್ರೂ ಕೊಟ್ಟಿದ್ರೆ ನೆಮ್ಮದಿಯಾಗಿರ್ತಿದೆ. ಈಗ ಈ ಕೇಸಿಂದ ನಿನಗೆ ಓದೋದಿಕ್ಕೆಲ್ಲ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ನಾನು ಅದನ್ನ ಯೋಚನೆ ಮಾಡ್ತಾ ಇದ್ದೀನಿ ಬ್ರೋ, ನಿನ್ಗೆ IAS dream ಏನಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೀನೇನು ತಲೆ ಕೆಡ್ಸ್ಕೊಂಬೇಡ ಬಿಡು, ಕೊಟ್ಟಿರೋದ್ ನೀನ್ ಹೆಂಡ್ತಿನೇ ತಾನೆ, ಅವಳು ನ್ಯಾಯಕ್ಕೋಸ್ಕರನೇ ಓಡಾಡ್ತಿದ್ದಾಳೆ. ಏನ್ ಬ್ರೋ ನೀನು ಅವಳಿಗೆ ಸಪೋರ್ಟ್ ಮಾಡ್ತಿದ್ಯಾ, ಮತ್ ಇನ್ನೇನು ರೋಡ್ ಮೇಲೆ ನೀನ್ ಆ ರೀತಿ ಅವಳಿಗೆ ಹೊಡ್ದಿದ್ಯಾ ಅಂದ್ರೆ ಅವಳಿಗೆ ಮನ್ಸಿಗೆ ಎಷ್ಟು ಬೇಜಾರಾಗಿರುತ್ತೆ. ಹಾಗಾಗಿ ಅವಳು ತರ ಅನುಮಾನ ಪಟ್ಕೊಂಡು ನಿನ್ ಮೇಲೂ ನನ್ ಮೇಲೂ ಕೊಟ್ಟಿದ್ದಾಳೆ, ಈಗ ಅವಳ್ದು ತಪ್ಪು ಅಂತ ನಾವ್ ಹೇಳಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಆಗ ಏನ್ ಬ್ರೋ ನೀನ್ ಈ ರೀತಿ, ನೀನ್ ಒಳ್ಳೇದನ್ನೇ ಎಲ್ಲ ಯಾರೇನೇ ಕೆಟ್ಟದ್ ಬಯಸಿದ್ರು ಒಳ್ಳೇದನ್ನೇ ಬಯಸ್ತಾ ಇರ್ತೀಯ ಅಲ್ವಾ ನೀನು ಅಂತ ಹೇಳ್ತಾ ಇದ್ದಂಗೆ ಈ ಕಡೆಯಿಂದ ಕಾವ್ಯ ಮತ್ತೆ ರಾಜ್ ಇಬ್ರು ಬರ್ತಾರೆ. ಆಗ ಅಕ್ಕ ನೀನ್ ಯಾಕಕ್ಕ ಬರಕ್ಕೋದೆ, ಬಾವಾ ನೀವ್ ಎಂತಕ್ ಬಂದ್ರಿ ಇಲ್ಲಿ ಅಂತ ಅಪ್ಪು ಕೇಳ್ತಾ ಇದ್ದಂಗೆ, ಅತ್ಗೆ ನೀವೆಂತಕ್ ಇಲ್ಲಿಗ್ ಬಂದಿದ್ದೀರಾ, ಹೊರಡಿ ಫಸ್ಟು ನೀವ್ ಇಲ್ಲಿಂದ ಅಂತ ಹೇಳ್ತಿದ್ದಂಗೆ, ನೀವೇನ್ ತಪ್ಪು ಮಾಡಿದ್ದೀರಾ ಅಂತ ಜೈಲಿಗ್ ನೀವೇನ್ ತಪ್ಪು ಮಾಡಿದ್ದೀರಾ ಅಂತ ಸ್ಟೇಷನಿಗೆ ಬಂದಿದ್ದೀರಾ ಅತ್ಗೆ ಅಂತ ಹೇಳ್ತಿದ್ದಂಗೆ, ನಿಮ್ನೇನಾದ್ರೂ ಮಾಡಿ ನಾನು ಬಿಡ್ಸ್ಕೊಂಡ್ ಹೋಗೇ ಹೋಗ್ತೀನಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ನಿಮ್ಮಂತ ಒಳ್ಳೆ ಮನ್ಸಿಗೆ ಏನ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತಿದೆ, ನೀವೇನು ಯೋಚನೆ ಮಾಡ್ಬೇಡಿ, ನಾವು ನಿಮ್ನ ಕರ್ಕೊಂಡ್ ಹೋಗ್ತೀವಿ ಅಂತ ಹೇಳಿ ಇನ್ನ ಕಾವ್ಯ ಮತ್ತೆ ರಾಜ್ ಇಬ್ರು ಇನ್ನ ಪೊಲೀಸವ್ರ ಹತ್ರ ಬಂದು ಮಾತಾಡ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ರಾಜ್ ಪೊಲೀಸ್ ಅವ್ರ ಹತ್ರ, ಸರ್ ಬನ್ನಿ ಸರ್ ಕುತ್ಕೊಳ್ಳಿ ಅಂತ ಪೊಲೀಸ್ ಅವ್ರು ಹೇಳ್ತಿದಂಗೆ, ಈಗ ಏನ್ ಮಾಡೋದು ಪೊಲೀಸ್ ಅವ್ರೆ, ಈ ರೀತಿ ನೀವು ಇವ್ರನ್ನ ಕರ್ಕೊಂಡ್ ಬಂದಿದ್ದೀರಾ ಅಂದ್ರೆ ಅಲ್ಲಿ ಎಷ್ಟು ಜನ ಏನ್ ಸಫರ್ ಪಡ್ತಿದ್ದಾರೆ ಅಂತ ನಿಮಗ್ ಗೊತ್ತು ಅಲ್ವಾ? ಅಲ್ಲ ನನಗೆ ನಿಮ್ ಫಾರ್ಮಾಲಿಟೀಸ್ ಎಲ್ಲ ನನಗೆ ಗೊತ್ತಿದೆ, ನಿಮ್ ಮನೆ ಹೆಸರು ನಿಮ್ ತತ್ವ ಎಲ್ಲ ನಮಗ್ ಗೊತ್ತಿದೆ, ಆದ್ರೆ ಏನ್ ಮಾಡೋದು, ಆ ಹುಡ್ಗಿ ನೋಡಿದ್ರೆ ಗಟ್ಟಿ ನಿರ್ಧಾರ ಮಾಡ್ಕೊಂಡು ಏನೇ ಆದ್ರೂ ನನ್ ಗಂಡನ್ನು ಅವಳನ್ನು ಬಿಡ್ಲೇಬೇಡಿ, ನಾನ್ ಹೇಳೋವರ್ಗೂ ತಗೊಳಕ್ ಹೋಗ್ಲೇಬೇಡ ಬರ್ದ್ಬಿಟ್ಟು ಹೋಗಿದ್ದಾಳೆ. ಈಗ ಅವಳ ಮಾತ್ ಮೇಲೆ ನಾವ್ ನಿಂತ್ಕೋಬೇಕಾಗುತ್ತೆ ಸರ್. ಅದು ಡೌರಿ ಕೇಸ್ ಜೊತೆ ನನಗೆ ಗೃಹ ಹಿಂಸೆ, ಮನೇಲಿ ಎಲ್ಲಾರೂನು ನನ್ಗೆ ತುಂಬಾ ಪ್ರೆಷರ್ ಮಾಡ್ತಿದ್ದಾರೆ, ಅದು ಇದು ಕಾಟ ಕೊಡ್ತಿದ್ದಾರೆ ಅಂತಾನು ಸಹ ಸೇರ್ಸಿದ್ದಾರೆ. ಅದಲ್ದಿರ ಇವ್ರಿಬ್ರು ಮೇಲೂನು ಇವರಿಗೆ ಎಷ್ಟ್ ಸತಿ ಹೇಳಿದ್ರುನು ಕೇಳ್ದಿರಾ ಅವ್ರ ಲೋಕದಲ್ಲೇ ಅವರು ಮುಳ್ಗೋಗಿದ್ದಾರೆ ಅನ್ನೋ ರೀತಿ ಎಲ್ಲ ಬರ್ದ್ ಹಾಕಿದ್ದಾರೆ. ಹಾಗಾಗಿ ನಾವು ಆ ಮಾತಿಗೆ ಕಟ್ನಿಟ್ಟಾಗಿ ನಾವು ಕರ್ಕೊ ಬಂದ್ವಿ ಅಷ್ಟೇ ಅಂತ ಪೊಲೀಸ್ ಅವ್ರು ಹೇಳ್ತಿದಂಗೆ ಹೀಗೇನು ಮಾಡೋದಿಕ್ಕಾಗಲ್ವಾ? ಇಲ್ಲ, ಈಗ FIR ಇನ್ನ ದಾಖಲಾಗಿಲ್ಲ, ಎಂತಕ್ಕಂದ್ರೆ ನಾಳೆ ಕೋರ್ಟ್ವರ್ಗೂ ಈ ವಿಚಾರ ಹೋಗೇ ಹೋಗುತ್ತೆ, ಅಲ್ಲೇನೆ ಈ ವಿಚಾರ ತೀರ್ಮಾನನೂ ಅಲ್ಲೇ ಆಗುತ್ತೆ ಅಂತ ಹೇಳ್ತಿದಂಗೆ ಮತ್ತೆ ರಾಜ್ಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಇದಕ್ ಯಾವ್ದೇ ರೀತಿ ದಾರಿ ಇಲ್ವಾ ಪೊಲೀಸ್ ಅವ್ರೆ ಅಂತ ಕೇಳ್ತಾ ಇರ್ತಾನೆ ರಾಜ್ ಸಹ. ಆಗ ಇದಕ್ಕೆಲ್ಲ ಒಂದೇ ದಾರಿ, ಏನಿದ್ರು ಆ ಕೇಸ್ನ ವಿಡ್ರಾ ಅನಾಮಿಕಾನೇ ಬಂದ್ ಮಾಡ್ಕೊಂಡ್ರೆ ನಡೆಯುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ನೋಡಿದ್ರೆ ಅವ್ಳು ನೋಡಿದ್ರೆ ತುಂಬಾ ಪೊಸೆಸಿವ್ನೆಸ್ ಅವ್ರ ಗಂಡನ್ ಮೇಲೆ, ಅದಕ್ಕೆ ಅವಳು ಈ ರೀತಿ ದುಳ್ಕಿ ನಿರ್ಧಾರ ತಗೊಂಡಿದ್ದಾಳೆ. ಈಗ ಅವಳು ವಿಡ್ರಾ ಹೇಗ್ ಮಾಡ್ಕೋತಾಳೋ ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ರಾಜ್ ಹೇಳ್ತಿದ್ದಂಗೆ, ರೀ ನಾನ್ ವಿಡ್ರಾ ಮಾಡಿಸ್ತೀನ್ರಿ, ಅನಾಮಿಕಾ ಕೈಯಿಂದಾನೇ ಮಾಡಿಸ್ತೀನಿ. ಅದೇಗೆ ಕಳಾವತಿ, ನಾವ್ ಹೇಳೋಣ, ಯಾರಿಂದ ಹೇಳಿಸ್ಬೇಕೋ ಅವರಿಂದ ಹೇಳ್ಸಿದ್ರೆ ವಿಡ್ರಾ ಮಾಡ್ಕೊಂಡೇ ಮಾಡ್ಕೊಂತಾರೆ. ರಾಜ್ನ ಕರ್ಕೊಂಡ್ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲರೂ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ನೋಡು, ಏನ್ ಬಾವಾ, ಕಾವ್ಯ ಮತ್ತೆ ರಾಜ್ ಇಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಇಬ್ರುನು ಒಂದು ಇನ್ಫಾರ್ಮು ಮಾಡಿಲ್ಲ ಅಂತ ಹೇಳ್ತಾ ಇರ್ತಾರೆ ಸ್ವರಾಜ್ ಅವ್ರ ಅಜ್ಜಿ. ಆಗ ಕನಕ ಸೀದಾ ಮನೆ ಹತ್ರ ಬಂದು ಅಲ್ಲಿರೋ ಹೂವಿನ ಗಿಡ ಎಲ್ಲ ಹೆತ್ತಾಕ್ತಾ ಇರ್ತಾಳೆ. ಆಗ ಮೇಲಿಂದ ಮಹಾರಾಣಿ ತರ ಅನಾಮಿಕಾ ಇಳಿತಾ ಇದ್ದಂಗೆ, ಹೇ ಬಾರೆ ಇಲ್ಲಿ ಅಂತ ಹೇಳ್ತಾ ಇರ್ತಾಳೆ ಕನಕ. ಏನು ಮರ್ಯಾದೆ ಕೊಡ್ದಿರಾ ಮಾತಾಡ್ತಾ ಇದ್ದೀರಾ ನೀವು? ನಿನಗೇನು ಮರ್ಯಾದೆ ಕೊಡೋದು? ನಿನ್ಗೆ ಯಾರಿಗೆ ಏನ್ ಮಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ? ನೀನ್ ಈ ಮನೆ ಸೊಸೆನಾ? ನಿನಗಷ್ಟು ಬುದ್ಧಿ ಬೇಡ್ವಾ? ಎಲ್ಲಾರು ಹೇಗಿದ್ದಾರೆ, ನೀನ್ ಹೇಗಿದ್ಯಾ? ಏನು ನನ್ ಮಗಳಂದ್ರೆ ನೀನ್ ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಇಲ್ದೇ ಇರೋದ್ನೆಲ್ಲ ಆರೋಪ ಯಾಕೆ ಹಾಕಿದ್ಯಾ ನೀನು? ಬಾರೆ ನೀನು ಫಸ್ಟ್ ಕೆಳಗಿಳಿ ಅಂತ ಅನಾಮಿಕಂಗೆ ಒರಟಾಗ್ ಮಾತಾಡ್ತಾ ಇರ್ತಾರೆ. ಆಗ ಏನ್ ನೀವ್ ಆ ರೀತಿ ಮಾತಾಡ್ತಿದ್ದೀರಾ? ಸ್ವಲ್ಪ ನಾಲ್ಗೆ ಬಿಗ್ ಹಿಟ್ ಮಾತಾಡಿ. ಏನು ನಾವು ನಾಲ್ಗೆ ಬಿಗ್ ಹಿಟ್ ಮಾತಾಡೋದು? ನಿನಗೆ ಸ್ವಲ್ಪ ಬುದ್ಧಿ ಇರ್ಬೇಕು, ಯಾವ್ದ್ರಿಂದ ಎಲ್ಲಿವರೆಗೂ ಬಂದಿದ್ದೀನಿ ಅನ್ನೋದು. ಇಲ್ದೇ ಇರೋ ಸಲ್ದೇ ಇರೋದೆಲ್ಲ ವಿಚಾರ ಯಾಕೋಗಿ ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ಯಾ? ಹಾ, ಅವಳೇನ್ ಮಾಡಿದಾಳೆ? ನಿನ್ ಗಂಡನಿಂದ ಏನಾದ್ರೂ ಬಿದ್ದಿದಾಳ ಅಥವಾ ನಿನ್ ಗಂಡ ಏನಾದ್ರೂ ಬಂದು ಅವಳಿಂದ ಬಿದ್ದಿದಾನ? ಅವ್ರಿಬ್ರು ಎಂತ ಸ್ನೇಹಿತರು ಅಂತಾನು ನಿನಗ್ ಗೊತ್ತಿದೆ. ಅವಳಿಂದಾನೇ ನೀನ್ ಈ ಸ್ಥಾನದಲ್ಲಿದ್ಯಾ ಅನ್ನೋದು ಗೊತ್ತಿದ್ದು ನೀನ್ ಈ ರೀತಿ ಮಾಡ್ತಾ ಇರೋದು ತಪ್ಪು ಅಂತ ನಿನಗ್ ಅರಿವಾಗ್ತಿಲ್ವಾ ಅಂತ ಕನಕ ಹೇಳ್ತಿದಂಗೆ, ಸಾಕು ನಿಲ್ಸು ಕನಕ, ಏನ್ ಮಾತಾಡ್ತಿದ್ಯಾ ನೀನು ಅಂತ ಧನಲಕ್ಷ್ಮಿ ಅವ್ರು ಹೇಳ್ತಿದಂಗೆ, ನೀವ್ ಸಾಕ್ ನಿಲ್ಲಿಸ್ರಿ, ನಿಮಿಗೂ ನಿಮ್ ಸೊಸೆಗೂ ಅಲ್ಲಿರೋ ಆ ನಾಗವೇಣಿಗೂ ಮೂರ್ ಜನಕ್ಕೂ ಕೆಲ್ಸ ಇಲ್ಲ. ನೇನೋ ನೀವು ಈ ದೊಡ್ಡ ಮನೆ ವ್ಯಕ್ತಿಗಳಾಗ್ಬಿಟ್ಟು ಕ್ಷಮಿಸ್ತಾ ಇದ್ದೀನಿ. ಏನ್ ಮಾಡಿದ್ರುನು ನಾವ್ ಹೆಣ್ಮಕ್ಳು ಕೊಟ್ಟಿರೋರು ಅಂತ ತಗ್ಗಿ ಹೋಗ್ತಾ ಇದೀವಿ ಅಷ್ಟೇ. ನೋಡಿದ್ರೆ ಈ ರೀತಿ ಅನಾಚಾರ ಎಲ್ಲ ಮಾಡ್ತಿದ್ದೀರಲ್ಲ ನೀವ್ ಮೂರ್ ಜನನು ಸೇರ್ಕೊಂಡು, ಏನ್ ಅನ್ಕೊಂಡಿದ್ದೀರಾ ನೀವ್ ನಮ್ನ? ಹಾ, ಸ್ವಲ್ಪನೂ ಬುದ್ಧಿ ಬೇಡ್ವಾ ನಿಮಗೆ? ಅಲ್ಲ, ಇನ್ನೂ ಅವಳಿಗೆ ಮದ್ವೆ ಆಗಿಲ್ಲ, ಏನೂ ಇಲ್ಲ, ಈ ರೀತಿ ಫಸ್ಟೇ ಕೇಸ್ ಹಾಕ್ಸಿದಿರಲ್ಲ, ಅವಳು ನೆಕ್ಸ್ಟ್ ಯಾರ್ ಮದ್ವೆ ಮಾಡ್ಕೊಳ್ತಾರೆ? ಈ ರೀತಿ ಆಗ ಬ್ಲೇಮ್ ಮಾಡೋದು ಯಾರ್ನ ಮಾಡ್ತಾರೆ ಹೇಳಿ? ನಿಮಗ್ ಸ್ವಲ್ಪ ಆದ್ರೂ ಬುದ್ಧಿ ಬೇಡ್ವಾ ಅಂತ ಬೈತಾ ಇರ್ತಾಳೆ ಕನಕ. ಆಗ ನೀವೇನು ನಮ್ಗೆ ಬುದ್ಧಿ ಹೇಳ್ಕೊಡೋ ಅಂತದ್ ಅವಶ್ಯಕತೆ ಇಲ್ಲ ಅಂತ ಅನಾಮಿಕಾ ಹೇಳ್ತಾ ಇದ್ದಂಗೆ, you shut up Anamika, ನಮ್ಮಮ್ಮ ಹೇಳ್ತಾ ಇರೋದ್ ಸರಿಯಾಗೇ ಇದೆ. ನಿನಗೆ ಎಷ್ಟ್ ಹೇಳಿದ್ರು ಏನೇ ಮಾಡಿದ್ರು ನಿನ್ಗೆ ಸ್ವಲ್ಪನೂ ಬುದ್ಧಿ ಅನ್ನೋದಿಲ್ಲ, ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ಲ. ಇದೇ ರೀತಿ ನಾನೇನಾದ್ರೂ ನನ್ ಗಂಡನ ಮೇಲೆ ಕೇಸ್ ಕೊಟ್ಟಿದ್ರೆ ಎಷ್ಟ್ ಜನದ ಹತ್ರ ಹೋಗಿ ನಾನ್ ನಿಂತ್ಕೋಬೇಕಾಗಿತ್ತು ಹೇಳು? ನಿಂತಾರ ಇಷ್ಟು ಸಿಲ್ಲಿ ವಿಚಾರಕ್ಕೆಲ್ಲ ಹೋಗಿ ಎಲ್ಲ ಹೇರ್ತಾ ಇದ್ದಿಲ್ಲ ನಾನು ಅಂತ ಸ್ವಪ್ನನು ಸಹ ಹೇಳ್ತಾ ಇದ್ದಂಗೆ ನೋಡಿದ್ರೆ ಕನಕಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ನಿಮ್ ಮಕ್ಳಿಗೆ ನೀವು ಬುದ್ಧಿ ಹೇಳ್ಕೊಡ್ರಿ, ಆಮೇಲೆ ನಮ್ಗೆ ಹೇಳಕ್ ಬೇಡ್ರಿ ಅಂತ ಹೇಳ್ತಾ ಇದ್ದಂಗೆ ಇನ್ನ ಕೋಪ ಬರ್ತಿದ್ದಂಗೆ ಕನಕಗೆ ಅಲ್ಲಿರೋ ಹೂವಿನ ಗುಚ್ಛನ ಎತ್ಕೊಂಡು ಹೊಡಿಯೋದಿಕ್ ಹೋಗ್ತಾ ಇರ್ತಾಳೆ. ಆಗ ಸ್ವರಾಜ್ ಅವ್ರ ಅಜ್ಜಿ, ಕನಕ ಏನ್ ಕೆಲ್ಸ ಮಾಡ್ತಿದ್ಯಾ ನೀನು? ನೀನೀಗ ತುಂಬಾ ದುಃಖದಲ್ಲಿದ್ಯಾ, ನನಗ್ ಗೊತ್ತಾಗ್ತಿದೆ, ಸ್ವಲ್ಪ ತಾಳ್ಮೆಯಿಂದ ಇರು. ಅವ್ರು ಮಾತಾಡ್ತಿದ್ದಾರೆ ಅಂತ ನೀನ್ ಅದಕ್ಕೆ ರಿಯಾಕ್ಟ್ ಆಗಕ್ ಹೋಗ್ಬೇಡ, ನೀನ್ ಏನು ಅಂತ ನಮಗ್ ಗೊತ್ತಿದೆ, ಸ್ವಲ್ಪ ನಿಧಾನ ತಾಳ್ಮೆಯಿಂದ ಇರು ಅಂತ ಹೇಳ್ತಿದಂಗೆ, ಏನ್ ಮಾಡ್ಲಮ್ಮ, ನನ್ ಕಳ್ಬಳ್ಳಿ ಹಂಗ್ ಹಿಂಡುತ್ತಿದೆ. ಅಲ್ಲ ಪಾಪ ಅಪ್ಪು ಏನ್ ಮಾಡಿದಾಳೆ, ಎಲ್ಲದಕ್ಕೂ ಅಪ್ಪು ಅಪ್ಪು ಅಂತ ಇವಳು ಹೋಗಿ ಕೇಸ್ ಹಾಕ್ಸಿದಾಳಲ್ಲ, ಇವಳಿಗೆ ಏನ್ ಅಂತ ಹೇಳಿ ಹೇಳಿ ನೀವೇ ಇದಕ್ಕೆ ಪರಿಹಾರ ಕೊಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ನೀವೇ ಪರಿಷ್ಕಾರ ಕೊಡಿ ಅಂತ ಹೇಳ್ತಾ ಇದ್ದಂಗೆ ಆಗ ನಾಗವೇಣಿನೂ ಸಹ, ಸಾಕು ನಿಲ್ಸು, ನಿಮ್ ಮನೆ ಬಸ್ತಿ ಅನ್ಕೊಂಡ್ಬಿಟ್ಟಿದ್ಯಾ? ಈ ರೀತಿ ಕಿರ್ಚ್ಕೊಂಡಿದ ತಕ್ಷಣ ಈ ಮನೆ ಎಲ್ಲ ಅಲ್ಗಾಡಕ್ಕೆ ನೀವು ಹೊರ್ಗಡೆ ಆ ಬಿಂದಿಗೆಗೆ ನೀರಿಗೆ ಕಿತ್ತಾಡ್ದಂಗಲ್ಲ ಇಲ್ಲಿ ಕಿತ್ತಾಡೋದು, ಅದೆಲ್ಲ ಏನಿದ್ರು ನಿಮ್ಮನೆ ಹತ್ರ ಇಟ್ಕೋ, ಇಲ್ಲಿ ಇಟ್ಕೋಬೇಡ ಅಂತ ಹೇಳ್ತಿದ್ದಂಗೆ, ಹೋ ನೀವೇನ್ ನಲ್ಲಿಗಳ್ ನೋಡ್ರಿ, ನಿಮಗ್ ಚೊಟ್ಟ ಮಾಡಿದ ತಕ್ಷಣ ನೀರ್ ಬಿಡ್ದೇರಂಗೆ ಮಾಡ್ದೇರಂಗೆ, ನಿಮಗೆ ಸ್ವಲ್ಪನೂ ಮನುಷ್ಯತ್ವ ಅನ್ನೋದಿಲ್ಲ, ಯಾರ್ ಹೆಂಗೆ ಅನ್ನೋದು ನಿಮಗಿನ್ನೂ ಅರ್ಥ ಆಗಿಲ್ಲ, ಅದಕ್ಕೆ ನೀವ್ ಈ ರೀತಿ ಮಾತಾಡ್ತಾ ಇದ್ದೀರಾ, ನಿಮಿಗೂ ಸ್ವಲ್ಪ ಬುದ್ಧಿ ಅನ್ನೋದಿರ್ಲಿ ಅಂತ ಕನಕ ಹೇಳ್ತಾ ಇದ್ದಂಗೆ, ಕನಕ ನೀನ್ ಏಂತಕ್ಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ನನಗ್ ಗೊತ್ತಾಗ್ತಿದೆ, ತಾಳ್ಮೆಯಿಂದ ಇರು ಅಂತ ಅಪರ್ಣ ಅವರು ಸಹ ಹೇಳ್ತಿದ್ದಂಗೆ, ಅಲ್ಲ ಏನಂತ ಹೇಳಿ ಹೇಳಿ ನೀವೇ ಯೋಚನೆ ಮಾಡಿ, ಒಂದು ಹುಡ್ಗಿ ಬಗ್ಗೆ ಈ ರೀತಿ ಅವ್ರು ಹೇಳ್ತಿದ್ದಾರೆ ಅಂದ್ರೆ ಅವರಿಗೆ ಅರಿವಾಗ್ಬೇಕು ತಾನೆ, ಹೆಂಗಿರುತ್ತೆ ಏನು ಜೀವನ, ಈ ಜಗತ್ ಹೇಗಿದೆ ಅಂತ ನೀವೇ ಯೋಚನೆ ಮಾಡಿ ಅಂತ ಹೇಳ್ತಿದಂಗೆ, ನನಗೆಲ್ಲ ಗೊತ್ತಿದೆ, ಆದ್ರೆ ಇವ್ರಿಗ್ ಬುದ್ಧಿ ಇರ್ಬೇಕಿತ್ತು, ಆ ಹುಡ್ಗಿ ಜೊತೆ ನಮ್ಮನೆ ಮಗುಂದು ಹೆಸರು ಹೋಗುತ್ತೆ ಅನ್ನೋದು ಅವ್ರಿಗೆ ಅರಿವಿರ್ಬೇಕಿತ್ತು, ಅವ್ರಿಗಿಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ಆಗ ಹೇಳ್ತಾ ಇದ್ದಂಗೆ, ನನಗೆ ಇನ್ನು ನಿನ್ಗೆ ಏನೇ ಬೇಕು ನನ್ ಮಗಳಿಂದ ಹೇಳೆ, ನಿನ್ಗೆ ಒಂಚೂರುನು ಕನಿಕರ ಅನ್ನೋದೇ ಇಲ್ವಲ್ಲೇ, ಅವ್ರು ಏನೋ ಬೆಸ್ಟ್ ಫ್ರೆಂಡ್ ಆಗಿ ಇದಾರೆ ಅಂದ್ರೂನು ನೀನ್ ಯಾಕೆ ಇಷ್ಟ ಅನುಮಾನ ಪಟ್ಟಿ ಪಟ್ಟಿ ಸಾಯ್ತಾ ಇದ್ಯಾ ಅಂತ ಕನಕ ಹೇಳ್ತಾ ಇರ್ತಾರೆ. ನನಗೆ ಏನು ಬೇಕಾಗಿಲ್ಲ, ನನಗೆ ನಿಮ್ ಮಗಳಿಂದ ನನ್ ಗಂಡಂಗೆ ವಿಮುಕ್ತಿ ಕೊಡಿ, ಅವಳು ಯಾವಾಗೂ ಅವನ್ನ ಮೀಟ್ ಆಗದೆ ಇರಂಗೆ ಮಾಡ್ದೆ, ಮೀಟ್ ಆಗದೆ ಇರಂಗೆ, ಕಾಲ್ ಮಾಡ್ದೆ ಇರಂಗೆ ಇಟ್ಕೊಳ್ಳೋ ಜವಾಬ್ದಾರಿ ನಿಮ್ದು. ನೀವು ಆ ಜೈಲ್ ಹತ್ರ ನನಗೆ ಅಗ್ರಿಮೆಂಟ್ ಪೇಪರ್ ಮಾಡಿಸ್ಕೊಡಿ, ಆಗ ನಾನು ಸಲೀಸಾಗಿ ಬಿಡಿಸ್ತೀನಿ ಅಂತ ಅನಾಮಿಕ ಹೇಳ್ತಾ ಇರ್ತಾಳೆ. ನಾನ್ ಕೊಡಲ್ಲ. ನಾನ್ ಯಾಕ್ ಕೊಡ್ಬೇಕು? ಯಾವ ರೀತಿ ಕೊಡ್ಬೇಕು? ನನ್ ಮಗಳು ಏನ್ ತಪ್ಪು ಮಾಡಿದಾಳೆ ಅಂತ ಕೊಡ್ಬೇಕು? ನಾನ್ ಕೊಡೋ ಮಾತೇ ಇಲ್ಲ, ಏನಾಗುತ್ತೋ ಆಗ್ಲಿ, ನಾನ್ ನೋಡ್ಕೊಂಡೇ ಬಿಡ್ತೀನಿ ಅಂತ ಕನಕನು ಸಹ ಪಟ್ಟಿಡಿತಾ ಕೂತಿರ್ತಾಳೆ. ಈಗ ಅನಾಮಿಕ ಹೇಳಿರೋ ಮಾತಿಗೆ ಕನಕ ಹೋಗಿ ಆ ರೀತಿ ಕ್ಷಮೆ ಕೇಳ್ತಾಳ ಅಥವಾ ಕಾವ್ಯ ನೋಡಿದ್ರೆ ಈ ಕಡೆ ಕಾವ್ಯ ನೋಡಿದ್ರೆ ಯಾರಿಂದ ಏನು ಬೇಲ್ ಬಿಡಿಸ್ಬೇಕು ಅನ್ನೋದು ನನ್ಗೆ ಗೊತ್ತಿದೆ, ನಾನ್ ಮಾಡ್ತೀನಿ ಅಂತ ಕಾವ್ಯ ಮತ್ತೆ ರಾಜ್ ಹೊರಟಿದ್ದಾರೆ. ಈಗ ಅವಳು ಅನ್ಕೊಂಡಂಗೆ ಅನಾಮಿಕಾನೇ ಹೋಗಿ ಆ ಕೇಸ್ನ ವಿಡ್ರಾ ಮಾಡ್ಕೊಂತಾಳ. ಕಲ್ಯಾಣ್ ಮತ್ತೆ ಅಪ್ಪು ವಿಚಾರದಲ್ಲಿ ತಪ್ಪು ನಿರ್ಧಾರ ತಗೊಂಡಿದೀನಿ ಅನ್ನೋ ವಿಚಾರ ಕೋರ್ಟಿಗೆ ನಿರ್ಧರಿಸ್ತಾಳ. ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.